ನನ್ನ ಹೆಸರು ಪ್ರಶಾಂತ್ ಅಂತ. ಇಲ್ಲೇ ಟಿ ನರಸೀಪುರ ಮೈಸೂರು ರೋಡು ಹಳೆ ಕೆಂಪನಹುಂಡಿ ಅಂತ ನಮ್ಮ ಊರು ಬಂದು. ನಾವು ಡಿಪ್ಲೊಮಾ ಕಂಪ್ಲೀಟ್ ಆದಮೇಲೆ ಏನು ಮಾಡಬೇಕು ಅಂದಾಗ ನಮ್ಮ ಡ್ಯಾಡಿ ಕೃಷಿಗೆ ಬಂದ್ಬಿಡು ಅಂತ ಹೇಳಿದ್ರು. ಕೃಷಿಗೆ ಬಂದಮೇಲೆ ನಾವು ನಮ್ಮ ಬಿಸ್ನೆಸ್ಗಳು ನೋಡ್ಕೊತಾ ನಾನು ಶುರು ಮಾಡಿದ್ದು ಒಂದು ಡಾರ್ಫರ್ ಪ್ಯೂರ್ ಟಗರಿಂದ 10 ಹೆಣ್ಣುಗುರಿಯಿಂದ. ಈಗ ಪ್ಯೂರ್ ಡಾರ್ಫರ್ ಬೆಲೆ ಬಂದು ಸರ್ 3ರಿಂದ 4 ಲಕ್ಷ ಇದೆ. ನಾನು F1 ಜನ್ರೇಷನ್ನ 20,000 ರೂಪಾಯಿ ಕಮ್ಮಿ ಕೊಡಲ್ಲ. ಏನಕ್ಕಂದ್ರೆ ನಾನು ಇನ್ವೆಸ್ಟ್ ಮಾಡಿರ್ತೀನಿ. ಆದ್ರಿಂದ ಅವರು ಮರಿಗಳು ಸಾಕೋದ್ರಿಂದ ಅವ್ರಿಗೇನು ಲಾಸ್ ಆಗಲ್ಲ. ಏನಕ್ಕೆ ಅಂದರೆ ಅದರಲ್ಲಿ 1 to double mutton increase ಆಗೋದ್ರಿಂದ ಅವ್ರಿಗೇನು ಲಾಸ್ ಆಗಲ್ಲ. F2ಗಳು ಇನ್ನೂ ರೇಟ್ ಜಾಸ್ತಿ ಇರುತ್ತೆ. ಏನಕ್ಕೆ ಜಾಸ್ತಿ ಇರುತ್ತೆ ಅಂದರೆ ಅದು ಪ್ಯೂರಿಟಿ ಜಾಸ್ತಿ ಇರುತ್ತೆ. ಅವ್ರು ತಗೊಂಡೋಗಿ ಅವ್ರ ಲೋಕಲ್ ಕುರಿ ಕ್ರಾಸ್ ಮಾಡಿಸ್ಕೋಬೋದು ಆ ಮರಿಗಳನ್ನೆಲ್ಲ. ಅದರಿಂದ ಅವ್ರಿಗೆ ಇನ್ನೂ ಇನ್ಕಮ್ ಜಾಸ್ತಿ ಆಗುತ್ತೆ ಹೊರತು ಯಾವತ್ತೂ ಲಾಸ್ ಆಗಲ್ಲ ಸರ್. ಈಗ ನನ್ನ ಹತ್ರ ಸುಮಾರು ಮರಿ ಆಗಿದ್ದಾವೆ, ಅದ್ರಲ್ಲಿ ಸುಮಾರು ಮಾರ್ತಾ ಇದ್ದೀನಿ. ಕನಿಷ್ಠ ಪಕ್ಷ ಒಂದು 25 ಮರಿ ಮಾರಿದೆ ಅಂದ್ರು ನಾನು ವರ್ಷಕ್ಕೆ ಅವರೇಜ್ ಒಂದು 20,000 ರೂಪಾಯಿ ಮಾರಿದೆ, ಇನ್ನೂ ಜಾಸ್ತಿ ಮಾರ್ತಾ ಇದ್ದೀನಿ. 20,000 ರೂಪಾಯಿ ಮಾರಿದೆ ಅಂದ್ರೂ 5 ಲಕ್ಷ ಆಗುತ್ತೆ ನನಗೆ. 5 ಲಕ್ಷದಲ್ಲಿ ಒಂದು 2 ಲಕ್ಷ ಕಳೆದು ಬಿಡಿ. 2 ಲಕ್ಷ ಏನು ಕಳಿಯೋಂಥ ಅವಶ್ಯಕತೆ ಇಲ್ಲ, ಯಾಕಂದರೆ 2 ಲಕ್ಷ ಏನು ಖರ್ಚು ಮಾಡಲ್ಲ ನಾವು. ಯಾಕಂದರೆ ಮೇವೆಲ್ಲ ನಾವೇ ಬೆಳ್ಕೊಳ್ಳೋದ್ರಿಂದ ಏನು ಅಷ್ಟು ಖರ್ಚಿಲ್ಲ. ವ್ಯಾಕ್ಸಿನೇಷನ್ನು ಅದು ಇದು ಅಂತ ಒಂದು 2 ಲಕ್ಷ ಕಳೀರಿ ಫೀಡು ಅಂತ, ಇನ್ನೂ 3 ಲಕ್ಷ ಉಳೀತು. ನನ್ನ ಪಿಕ್ಕೆಲಿ ಒಂದು ಲಕ್ಷ ಬರುತ್ತೆ ಸರ್. ಪಿಕ್ಕೆ ಎಂಥ ಕ್ವಾಲಿಟಿ ಪಿಕ್ಕೆ ಅಂದರೆ ಸರ್ ಒಳ್ಳೆ ಕ್ವಾಲಿಟಿ ಪಿಕ್ಕೆ. ಯಾಕಂದರೆ ನಾವು ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ತಿದ್ದೋ, ಇವಾಗ ನಮ್ಮಲ್ಲೇ ಪಿಕ್ಕೆ ರೆಡಿ ಆಗೋದ್ರಿಂದ ನಮ್ಮ ತೋಟಕ್ಕೆಲ್ಲ ಒಳ್ಳೆ ಗೊಬ್ಬರ ಆಗುತ್ತೆ. 4 ಲಕ್ಷ ಅಂದರೆ ತಿಂಗಳಿಗೆ 40,000 ರೂಪಾಯಿ ಆಗುತ್ತೆ. ಯಾರು ಸರ್ ಕೊಡ್ತಾರೆ? ಆಮೇಲೆ ಫಾರ್ಮರ್ ಸರ್, ಫಾರ್ಮರ್ಗೆ ಟ್ಯಾಕ್ಸೇ ಇಲ್ಲ, ಟ್ಯಾಕ್ಸ್ ಇಲ್ಲ, ಟ್ಯಾಕ್ಸ್ ಕಟ್ಟಂಗಿಲ್ಲ, ನೆಮ್ಮದಿ ಜೀವನ ಸರ್. ನಾವೇ ಒಂದಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ದೀವಿ. ಈಗ ಇದು ಸೈಡ್ ಬಿಸ್ನೆಸ್ಸಲ್ಲಿ ನಾನು 40,000 ಸಂಪಾದನೆ ಮಾಡ್ತಾ ಇದ್ದೀನಿ. ಫಾರ್ಮಿಂಗಲ್ಲಿ ಒಳ್ಳೆ ಸಂಪಾದನೆ ಮಾಡ್ಬೋದು. ಅಂದ್ರೆ ಏನಂದರೆ ಎಲ್ಲರ ಮೈಂಡ್ ಸೆಟ್ ಆಗಿಬಿಟ್ಟಿದೆ, IT ಆದರೆ ಅದ್ರಲ್ಲಿ ಒಳ್ಳೆ ಲಾಭ, ಅದು ಎಲ್ಲ ಟ್ಯಾಕ್ಸ್ ಕಟ್ಟಿ ಕುಂತ್ಕೊಂಡು ಮಾಡಿ ಇನ್ನೊಬ್ರು ಕೈ ಕೆಳಗೆ ಮಾಡೋದು ನಮ್ಗಿಷ್ಟ. ಈಗ ಅವ್ರು ಇನ್ನೊಬ್ರು ಕೈ ಕೆಳಗೆ ಕೆಲಸ ಮಾಡ್ತಾರೆ, ನಾವು ಇನ್ನೊಬ್ರು ಕೆಲಸ ಕೊಡ್ತೀವಿ, ಅಷ್ಟೇ ನಮ್ಗವ್ರಿಗೂ ಇರೋ ಡಿಫ್ರೆನ್ಸ್. ಸುಮಾರು ಜನ ನನ್ನ ಹತ್ರ ಏನು ಕ್ವಶನ್ ಕೇಳ್ತಾರೆ ಅಂದರೆ, ಯಾವ ಕುರಿ ಕ್ರಾಸ್ ಮಾಡಿಸ್ಬೋದು, ಯಾವ ಕುರಿ ಕ್ರಾಸ್ ಮಾಡಿಸಿದ್ರೆ ಮರಿ ಚೆನ್ನಾಗಿ ಬರುತ್ತೆ. ಡಾರ್ಫರ್ ಕೈಲಿ ಎನಿವನ್ ಎಲ್ಲ ಕುರಿಗೂ ಕ್ರಾಸ್ ಮಾಡಿಸ್ಬೋದು. ಯಾಕಂದರೆ ನಾವು ರ್ಯಾಂಬುಲೇಟು ಮಾಡಿಸ್ತಾ ಇದೀವಿ, ನಾಟಿ ಕುರಿಗೆ ಮಾಡಿಸ್ತಾ ಇದೀವಿ. ಅಂದ್ರಿಂದ ಯಾವ ಈ ಬಂಡೂರು ಕ್ರಾಸು ಮಾಡಿಸ್ಬೋದು, ಎಲ್ಲ ಕುರಿಗೂ ಕ್ರಾಸ್ ಮಾಡಿಸ್ಬೋದು. ಅವರ ಲೋಕಲಲ್ಲಿ ಏನು ಅವೈಲೇಬಲ್ ಇರುತ್ತೆ. ಈಗ ನಾಟಿ ಕುರಿ ಈಗ ರ್ಯಾಂಬುಲೇಟ್ ಎಲ್ಲ ಬಂದರೆ ಒಂದು ಸ್ವಲ್ಪ ದುಡ್ಡು ಜಾಸ್ತಿ ಕೊಡಬೇಕಾಗುತ್ತೆ. ನಾಟಿ ಕುರಿ ತುಂಬ ಕಮ್ಮಿ ದುಡ್ಡಿಗೆ ಸಿಗೋ ಕಾರಣದಿಂದ ನೀವು ಬ್ರೀಡರ್ಗೆ ದುಡ್ಡು ಹಾಕಿ ಕುರಿ ನಾಟಿ ಕುರಿ ತಗೊಳ್ಳಿ, ಒಂದು 6-7 ಸಾವಿರ ರೂಪಾಯಿಗೆಲ್ಲ ಒಳ್ಳೆ ಮರಿ ಸಿಗುತ್ತೆ. ಅಂದರೆ ನಾಟಿ ಕುರಿ ಅಂದ್ರೂ ಫಸ್ಟ್ ಅಟೆಂಪ್ಟ್ ಆಗಲ್ಲ, ಒಂದು ಸೂಲು ಎರಡು ಸೂಲು ಆಗಿರ್ತಾವಲ್ಲ ಅಂಥ ಕುರಿಗಳಿಗೆ ಸರಿ. ಯಾಕಂದರೆ ಉಡ ಮರಿನೇ ಸುಮಾರು 4 kg ರೇಂಜಲ್ಲಿ ಉಡಬೇಕಾದ್ರೆ ಡೆಲಿವರಿ ಪ್ರಾಬ್ಲಮ್ ಆಗುತ್ತೆ ಫಸ್ಟ್ನೇ ಸೂಲ್ಗೆಲ್ಲ. ಈ ಎರಡನೇ ಸೂಲ್ಗೆಲ್ಲ ಒಳ್ಳೆ ಏನು ಡೆಲಿವರಿ ಪ್ರಾಬ್ಲಮ್ ಆಗದೆ ಇರೋ ಕಾರಣದಿಂದ ನೀವೆಲ್ಲ ಎರಡನೇ ಸೂಲ್ ಪರ್ಚೇಸ್ ಮಾಡೋದು ಉತ್ತಮ. ಅಂದ್ರಿಂದ ನಾವೇನು ಹೇಳೋದು ಅಂದರೆ, ಈ ನಾಟಿ ಕುರಿ ಹಾಕೊಳ್ಳಿ, ಒಂದು 10 ನಾಟಿ ಕುರಿ. 10 ನಾಟಿ ಕುರಿ ಅಂದರೆ ಎಷ್ಟು ಆಗಲ್ಲ, ಒಂದು 70,000 ರೂಪಾಯಿ ಆಗುತ್ತೆ. ಅದ್ರ ಜೊತೆಗೆ ಒಳ್ಳೆ ಬ್ರೀಡರ್ ಹಾಕೊಳ್ಳಿ. ನಿಮಗೆ ಫಸ್ಟ್ ಗ್ರೇಡ್ ಈ ಪ್ಯೂರ್ ದುಡ್ಡು ಹಾಕೋಕ್ಕಾಗಲ್ಲ ಅಂದರೆ ಜನ್ರೇಷನ್ ಸಿಗುತ್ತೆ. ಈ ಜನ್ರೇಷನ್ಗಳನ್ನ ತಗೊಂಡೋಗಿ ಕ್ರಾಸ್ ಮಾಡಿಸ್ಕೊಂಡ್ರೆ ಅದು ಒಳ್ಳೆ ಟೇಸ್ಟ್ ಇರೋದ್ರಿಂದ ಈಗ ಜನಗಳು ಏನು ಕ್ವಶನ್ ಕೇಳೋದಂದ್ರೆ ಒಳ್ಳೆ ಟೇಸ್ಟ್ ಇರೋ ಮಟನ್ ಬೇಕು ಅಂತ ಕೇಳ್ತಾ ಇರ್ತಾರೆ. ಆ ಟೇಸ್ಟ್ ಇರೋ ಮಟನ್ ಬಂದು ಈಗ ಬೇರೆ ಕುರಿಗಳು ಈ ಇತ್ತೀಚಿನ ದಿನಗಳಲ್ಲಿ ಸಿಗ್ತೇ ಇರೋ ಕಾರಣಗಳಿಂದ ಈ ಡಾರ್ಫರಲ್ಲಿ ಒಳ್ಳೆ ಟೇಸ್ಟ್ ಬರೋದ್ರಿಂದ ನೀವು ನಿಮ್ಮ ಲೋಕಲ್ ಕುರಿ ಕ್ರಾಸ್ ಮಾಡಿಸಿದಾಗ ಅದ್ರ ಟೇಸ್ಟ್ ಇನ್ಕ್ರೀಸ್ ಆಗಿ ಬೇಡಿಕೆ ಜಾಸ್ತಿ ಆಗುತ್ತೆ, ತಿನ್ನೋರ್ ಸಂಖ್ಯೆನೂ ಜಾಸ್ತಿ ಆಗುತ್ತೆ. ಒಳ್ಳೆ ಟೇಸ್ಟ್ ಸಿಕ್ಕಿದ್ಮೇಲೆ 1 kg ತಗೊಳ್ಳೋರು 2 kg ತಗೊಳ್ಳೋಂಥ ಚಾನ್ಸಸ್ ಇರುತ್ತೆ. ಸರ್, ನಾವು ಮೇವು ಏನೇನು ಕೊಡ್ತೀವಿ ಅಂದರೆ, ನಮ್ಮದು ರೇಷ್ಮೆ ಚಾಕಿ ಸೆಂಟ್ರಲ್ಲಿ ಸುಮಾರು ಮೇವು ವೇಸ್ಟ್ ಆಗ್ತಿತ್ತು. ಅದೇ ಕಾರಣಕ್ಕೋಸ್ಕರ ನಾವು ಕುರಿ ಫಾರ್ಮ್ ಮಾಡಿರೋದ್ರಿಂದ ಈಗ ಕಸ ಥರ ವೇಸ್ಟ್ ಮಾಡ್ತಿದ್ದ ಮೇವನ್ನೆಲ್ಲ ನಾವು ಇವಾಗ ಕುರಿಗಳ್ಗೆ ಹಾಕ್ತೀವಿ. ಮಲ್ಬರಿ ಸೊಪ್ಪು ಬಂದು ತುಂಬ ಕುರಿಗಳು ಇಷ್ಟಪಟ್ಟು ತಿನ್ನೋ ಕಾರಣದಿಂದ ನಾವು 100 kg ಮೇವು ಅಂದರೆ 100 kgಲಿ 50 kg ನಾವು ಮಲ್ಬರಿನೇ ಯೂಸ್ ಮಾಡೋದು. ಇನ್ನು ಸೈಲೇಜ್ ಮಾಡ್ಕೊಂಡಿದ್ದೀವಿ, ಉರುಳಿ ಒಟ್ಟು, ರೆಡ್ ನೇಪಿಯರ್, ವೈಟ್ ನೇಪಿಯರ್ ಅಂತ ಒಂದಷ್ಟು ಸುಮಾರು ಮೇವು ನಮ್ಮ ತೋಟದಲ್ಲಿ ನಾವು ಬೆಳ್ಕೊಂಡಿದ್ದೀವಿ. ಆದ್ರಿಂದ ಎಲ್ಲ ಥರ ಮೇವು ಕೊಡೋದ್ರಿಂದ ಕುರಿಗಳಿಗೂ ಚೆನ್ನಾಗಿ ಡೆವಲಪ್ ಆಗ್ತವೆ ಕುರಿಗಳು. ಆಮೇಲೆ ಫೀಡ್ ಕೊಡ್ತೀವಿ, ಟೈಮ್ ಟು ಟೈಮ್ ಡಿವರ್ಮಿಂಗ್ ಮಾಡ್ತೀವಿ, ಎಲ್ಲ ಜಂತುಹುಳು ಔಷಧಿ, ಲಿವರ್ ಟಾನಿಕ್, ಕ್ಯಾಲ್ಶಿಯಂ ಅಂತ ಎಲ್ಲ ಕೊಡ್ತೀವಿ. ಆಮೇಲೆ ರಾಕ್ ಸಾಲ್ಟ್ ಯೂಸ್ ಮಾಡ್ತೀವಿ ಮರಿಗಳಿಗೆ. ಅಂತ ಸುಮಾರು ಮೇವುಗಳನ್ನೆಲ್ಲ ನಾವು ಯೂಸ್ ಮಾಡ್ತೀವಿ. ಮರಿಗಳು ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತವೆ. ಸರ್, ಈಗ ಡಾರ್ಫರ್ ಕೈಲಿ ಕ್ರಾಸ್ ಆದರೆ ಮರಿ ಹೆಂಗ್ ಬರುತ್ತೆ ಅಂದರೆ, ಪ್ಯೂರ್ ಟು ಪ್ಯೂರ್ ಆದಾಗ ಏನಾಗುತ್ತೆ, ಮೇಲ್ ಬಂದು ಸುಮಾರು ಒಂದು ವರ್ಷ ಚೆನ್ನಾಗಿ ಸಾಕಿದ್ರೆ 80ರಿಂದ 90 kg ಬರೋ ಚಾನ್ಸಸ್ ಇದೆ. ತುಂಬ ಚೆನ್ನಾಗಿ ಸಾಕಿದ್ರೆ 100 kg cross ಆಗುತ್ತೆ. ಅಂದರೆ ಈಗ ಒಂದು ರೇಂಜಲ್ಲಿ ಸಾಕಿದ್ರು 80ರಿಂದ 90 kg automatic ಬಂದ್ಬಿಡುತ್ತೆ. ಈಗ ಪ್ಯೂರ್ ಡಾರ್ಫರ್ ಕೈಲಿ ನಾಟಿ ಕುರಿ ಕ್ರಾಸ್ ಮಾಡಿಸಿದ್ರು 60 kg ಬರುತ್ತೆ. ಅಂದ್ರೆ ಏನಂದ್ರೆ ತಿಂಗಳಿಗೆ ಈಗ ಪ್ಯೂರ್ ಡಾರ್ಫರ್ಗಳೆಲ್ಲ 8 kg 9 kg jump ಆದ್ರೆ, ಈಗ ನಾಟಿ ಕುರಿ ಕ್ರಾಸ್ ಆಗಿ ಉಡ ಮರಿಗಳೆಲ್ಲ F1 average ಅಂದ್ರೂ 7 kg ಏನಾದ್ರು ಜಂಪ್ ಆಗುತ್ತೆ ಅನ್ನೋ ಕಾರಣದಿಂದ ನಾವು ಡಾರ್ಫರ್ನೇ ಸಜೆಸ್ಟ್ ಮಾಡ್ತೀವಿ ಸರ್. ಪ್ಯೂರ್ ಡಾರ್ಫರ್ ಬಗ್ಗೆ ಹೇಳ್ಬೇಕು ಅಂದ್ರೆ, ಪ್ಯೂರ್ ಡಾರ್ಫರ್ಗಳೆಲ್ಲ ಫಸ್ಟ್ ಅಟೆಂಪ್ಟಲ್ಲಿ ಸಿಂಗಲ್ ಮರಿ ಕೊಡ್ತವೆ. ಎರಡನೇ ಅಟೆಂಪ್ಟ್ಗಳಿಗೆಲ್ಲ ಎರಡೆರಡು ಎರಡೆರಡು ಕೂಡ ಚಾನ್ಸಸ್ ಇರುತ್ತೆ. ಮಿಸ್ ಆದ್ರೆ ಒಂದು ಕೊಡ್ತವೆ, ಎರಡು ಕೊಡ್ತವೆ. ಒಂದು ಹುಟ್ಟಿದ್ರು ಏನು ತಪ್ಪಾಗಲ್ಲ, ತುಂಬಾ ದಪ್ಪ ದಪ್ಪ ಕೊಡುತ್ತೆ. ಅವರೇ ಒಂದು 5 kg ರೇಂಜಲ್ಲೇ ಹುಟ್ಬಿಡ್ತವೆ ಮರಿಗಳು. ಎರಡು ಹುಟ್ಟಿದ್ರು ಏನು ಅತಿ ಡಿಫ್ರೆನ್ಸ್ ಇರಲ್ಲ, ಲಾಟ್ ಆಫ್ ಡಿಫ್ರೆನ್ಸ್ ಏನು ಇರಲ್ಲ. ಏನೊಂದು 4 4 kg, 3, 3.5, 4 kg ರೇಂಜಲ್ಲಿ ಇದ್ದೇ ಇರ್ತವೆ. ಏನು ಎರಡು ಮರಿ ಹಾಕಿದ್ರು ಏನು ಒಂದು ಚಿಕ್ಕದು ದೊಡ್ಡದು ಹಾಕಲ್ಲ. ಮೀಡಿಯಮ್ ಆಗಿ ಎರಡು ಮರಿನೂ ಒಂದು ರೇಂಜಲ್ಲಿ ಒಂದು 3.5 4 kg ರೇಂಜಲ್ಲಿ ಎರಡು ಮರಿ ಹಾಕಿದ್ರು ಹುಡ್ತವೆ. ಒಂದು ಮರಿ ಹಾಕಿದ್ರು ಇನ್ನೂ ದಷ್ಟಪುಷ್ಟವಾಗಿರುತ್ತೆ, ಏನು ಆಗಲ್ಲ. ಹುಟ್ಟಿದ ಮೇಲೆ ನಾವು ಒಂದು ಸ್ವಲ್ಪ ತಾಯಿಗೆ ಎಕ್ಸ್ಟ್ರಾ ಫೀಡ್ ಮಾಡಿ, ಸ್ವಲ್ಪ ಮಿಲ್ಕ್ ಏನಾದ್ರು ಕಮ್ಮಿ ಇದ್ರೆ ನಾವು ಒಂದು ಸ್ವಲ್ಪ ಎಕ್ಸ್ಟ್ರಾ ಫೀಡ್ ಮಾಡ್ಕೊಂಡ್ರೆ ಮರಿಗಳು ಆಟೋಮೆಟಿಕ್ಲಿ ಸಿಂಗಲ್ ಕಿಡ್ ಆದ್ರೆ ಯಾವ ಥರ ಡೆವಲಪ್ಮೆಂಟ್ ಆಗುತ್ತೆ ಆ ಥರನೇ ಡೆವಲಪ್ಮೆಂಟ್ ಆಗ್ತವೆ. ರ್ಯಾಂಬುಲೆಟಲ್ಲೂ F1 generation ಬರ್ತವೆ. ರ್ಯಾಂಬುಲೆಟ್ಗೆ ಡಾರ್ಫರ್ ಕೈಲಿ ಕ್ರಾಸ್ ಆದಾಗ ಅದಕ್ಕೂ ಒಳ್ಳೊಳ್ಳೆ ಮರಿ ಬರ್ತವೆ. ವೆಯ್ಟ್ಗೇನು ರ್ಯಾಂಬುಲೆಟ್ ಬಂದು ತುಂಬ ಚೆನ್ನಾಗಿ ಅದು ವೆಯ್ಟ್ ಜಾಸ್ತಿ ಆಗೋದ್ರಿಂದ, ಡಾರ್ಫರ್ ವೆಯ್ಟ್ ಜಾಸ್ತಿ ಇರೋದ್ರಿಂದ ಅದು ಕೂಡ ಮರಿನೂ ಚೆನ್ನಾಗಿ ಹುಡ್ತವೆ ಸರ್. ಅದರಿಂದ F1 generation ಮರಿಗಳು ಚೆನ್ನಾಗಿ ಗ್ರೋತ್ ಬರ್ತವೆ. F1 ಎಲ್ಲ ಆಲ್ಮೋಸ್ಟ್ ಫ್ಯಾಟ್ನಿಂಗ್ ಹೋಗ್ತವೆ. ಆ ಫ್ಯಾಟ್ನಿಂಗ್ ಹೋಗಿದ ಮರಿಗಳೆಲ್ಲ ತುಂಬ ಚೆನ್ನಾಗಿ ಇಳುವರಿ ಬರೋದ್ರಿಂದ ಮಟನ್ ಅಂಗಡಿಗೆ ರೈತ ಮಾರಕ್ ಹೋದಾಗ ಮಾರಿದ್ರು ಏನು ಲಾಸ್ ಇಲ್ಲ. ನಾವು ಕುರಿ ಸಾಕಾಣಿಕೆ ಶುರು ಮಾಡಬೇಕು ಅನ್ಕೊಂಡಾಗ ಶೆಡ್ಗೆ ಜಾಸ್ತಿ ಇನ್ವೆಸ್ಟ್ ಮಾಡ್ಬಿಟ್ರೆ ನಾವು ಮರಿಗೆ ಇನ್ವೆಸ್ಟ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಯಾಕಂದ್ರೆ ಡಾರ್ಫರ್ ಬಂದು ಸ್ವಲ್ಪ ಕಾಸ್ಟ್ಲಿ ಇರೋದ್ರಿಂದ ನಾವೇನ್ ಮಾಡ್ದೋ, ಶೆಡ್ಡು ಫಸ್ಟ್ ಇದೊಂದು ರಿಪರಲ್ಲಿ ಮಾಡಿಸ್ಕೊಂಡಿದ್ದು. ರಿಪರಲ್ಲಿ ಮಾಡಿಸ್ಕೊಂಡು ಹುಟ್ಟದ ಮರಿ ಕಾಲ್ ಸಿಗಕತ್ತಿದ್ದ ಕಾರಣ ಕ್ರಮೇಣ ಇಲ್ಲಿ ಇಂಪ್ರೂವ್ ಮಾಡ್ಕೊಂಡು ಮರಿಗಳನ್ನೆಲ್ಲ ಮರಿ ಹಾಕೋ ಮರಿಗಳನ್ನೆಲ್ಲ ಕೆಳಗೆ ಬಿಡ್ತಾ ಇದ್ದೋ, ಆ ಥರ ಮಾಡ್ತಾ ಇದ್ದೋ. ಆಮೇಲೆ ಈಗ ಫೈಬರ್ ಮ್ಯಾಟ್ ಹಾಕ್ಸ್ಕೊಂಡು, ಈ ಮ್ಯಾಟ್ ಹಾಕ್ಸ್ಕೊಂಡಿರೋದ್ರಿಂದ ಮರಿಗಳಿಗೇನು ತೊಂದರೆ ಆಗಲ್ಲ. ಏನಂದ್ರೆ ನಾವು ಸ್ಟಾರ್ಟಿಂಗ್ ಶುರು ಮಾಡಿದ್ದು ಈ ಥರ ಶುರು ಮಾಡಿ ಈಗ ಈ ಥರ ಆಗಿದೆ. ಮುಂದೆ ಕ್ರಮೇಣ ಇನ್ನೊಂದು ದಿನ ಮುಂದೆ ಒಂದಿನ ಮರಿಗಳ ಸಂಖ್ಯೆ ಜಾಸ್ತಿ ಮಾಡ್ಕೊಂಡು ನಾವು ಇನ್ನೊಂದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಶೆಡ್ಗೆ ಇನ್ವೆಸ್ಟ್ ಮಾಡೋದನ್ನ ಮರಿಗೆ ಇನ್ವೆಸ್ಟ್ ಮಾಡ್ಬೋದು. ಶೆಡ್ಡು ಬೇಕು, ಯಾಕಂದ್ರೆ ನೆಲ್ಲಲ್ಲಿ ಸಾಕ್ತೀವಿ ಅಂದ್ರೆ ತುಂಬಾ ಖರ್ಚಾಗುತ್ತೆ. ದಿನ ಒಂದೊಂದು ಆಳು ಅಂದ್ರೂ ತಿಂಗಳು 30 ಆಳು ಅಂದ್ರೂ ಸುಮಾರು ದುಡ್ಡು ಕಸ ಬಾಚೋದ್ರಲ್ಲೇ ಸುಮಾರು ಕಳೆದೋಗ್ಬಿಡುತ್ತೆ. ಈಗ ನಾವೇನ್ ಮಾಡ್ತೀವಿ ಅಂದ್ರೆ ಅಟ್ಟಣಿಗೆ ಪದ್ಧತಿ ಇರೋದ್ರಿಂದ ತಿಂಗ್ಳಿಗೆ ಒಂದ್ಸತಿ ಪಿಕ್ಕೆ ಕ್ಲೀನ್ ಮಾಡ್ತೀವಿ. ಅಂದ್ರೆ ತಿಂಗ್ಳಿಗೆ ಒಂದಿನ ನಮಗೆ ಖರ್ಚಿರುತ್ತೆ ಅಷ್ಟೇ. ಈಗ ದಿನ ಎಲ್ಲ ಖರ್ಚಿರಲ್ಲ. ಈಗ ದಿನ ಎಲ್ಲ ಮೇವ್ ಹಾಕೋದ್ ಬಿಟ್ರೆ ಇನ್ನೇನು ಕೆಲಸ ಇಲ್ಲ. ಈಗ ದಿನ ಕಸ ಹೊಡಿಬೇಕು ಅಂದಿದ್ರೆ ದಿನ 500 ರುಪೀಸ್ ಒಂದು ಆಳಿಗೆ ಅಂದಿದ್ರೆ ದಿನ ಸುಮಾರು ಖರ್ಚಾಗ್ಬಿಡ್ತಿತ್ತು. ಯಾಕಂದ್ರೆ ನಾವು ದಿನ ಕ್ಲೀನ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಬೇರೆ ಬೇರೆ ಬಿಸ್ನೆಸ್ ಇರೋದ್ರಿಂದ ದಿನ ಇಲ್ಲಿ ಮರಿಗೆ ಮೇವ್ ಹಾಕೋದೇ ಚೆನ್ನಾಗಿರುತ್ತೆ. ಅಂದ್ರೆ ಏನಂದ್ರೆ ನಾವು ದಿನ ಕಸ ಹೊಡೆಯೋದು ನಾವೇ ಮಾಡೋದಾಗಿರೋ ರಿಸ್ಕ್ ಆಗುತ್ತೆ ನಮ್ಗೆ. ಅಟ್ಟಣಿಗೆ ಪದ್ಧತಿ ಇರೋದ್ರಿಂದ ತಿಂಗ್ಳಿಗೆ ಒಂದ್ಸಲ ಕ್ಲೀನ್ ಮಾಡೋದ್ರಿಂದ ಏನು ಡೈರೆಕ್ಟ್ ಟ್ರ್ಯಾಕ್ಟರ್ ತಂದು ನಿಲ್ಸ್ಕೊಂಡು ನಮ್ಮ ಪಿಕ್ಕೆಲ್ಲ ಟ್ರ್ಯಾಕ್ಟರ್ಗೆ ಲೋಡ್ ಮಾಡ್ಕೊಂಡು ಡೈರೆಕ್ಟ್ ನಮ್ಮ ಜಮೀನ್ಗೆ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿಗೆ ಅನ್ಲೋಡ್ ಮಾಡಿಸ್ಕೋತೀವಿ. ಅಂದ್ರೆ ಜನಗಳು ಈಗ ಸ್ಟಾರ್ಟಿಂಗು ಶುರು ಮಾಡ್ಬೇಕಾದ್ರೆ ಬೇಕಾದ್ರೆ ನೆಲ ಪದ್ಧತಿಲಿ ಶುರು ಮಾಡಿ ಕ್ರಮೇಣ ಅಟ್ಟಣಿಗೆ ಪದ್ಧತಿ ಮಾಡ್ಕೊಳ್ಳಿ ಅನ್ನೋದಕ್ಕೆ ಸಜೆಸ್ಟ್ ಮಾಡ್ತೀನಿ. ಅಟ್ಟಣಿಗೆ ಪದ್ಧತಿ ಮಾಡ್ಕೊಂಡ್ರೆ ಉತ್ತಮ, ಯಾಕಂದ್ರೆ ದಿನ ಕಸ ಗೋರಂಗಿಲ್ಲ ಏನಿಲ್ಲ, ಬೇರೆ ಮೇವು ನೀರು ನೋಡ್ಕೊಂಡ್ರೆ ಸಾಕು. ಕಂಪಾರ್ಟ್ಮೆಂಟ್ ಮೇನಾಗ್ ಬೇಕು. ಕಂಪಾರ್ಟ್ಮೆಂಟ್ ಯಾಕೆ ಬೇಕು ಅಂದ್ರೆ ಈಗ ಪ್ರೆಗ್ನೆಂಟ್ ಕುರಿಗಳು ಇರ್ತವೆ. ಈಗ ಮೇವ್ ಹಾಕೋ ಟೈಮಲ್ಲಿ ಎಲ್ಲಾ ಕುರಿನೂ ಪಕ್ಕ ಪಕ್ಕ ಒತ್ತರಿಸಾಡಿ ಅದು ಹೊಟ್ಟೆಗೆ ಪ್ರೆಷರ್ ಬೀಳುತ್ತೆ, ಮರಿ ಕಂದಾಕ ಚಾನ್ಸಸ್ ಇರೋದ್ರಿಂದ ಕಂಪಾರ್ಟ್ಮೆಂಟ್ ಬೇಕು ಮೇನ್. ಕಂಪಾರ್ಟ್ಮೆಂಟ್ ಇನ್ನೊಂದು ಕಾರಣಕ್ಕೆ ಏನಕ್ಕೆ ಬೇಕು ಅಂದ್ರೆ ಮರಿ ಹಾಕಿದಾಗ ಸುತ್ತ ಇನ್ನೊಂದು ಇನ್ನೊಂದು ಕುರಿ ಮುತ್ಕೊಂಡಾಗ ಅದ್ರ ನೆಕ್ಲಿಲ್ಲ ಅಂದ್ರೆ ಕುರಿ ಆ ಮರಿಗೆ ಹಾಲು ಕುಡ್ಸಲ್ಲ. ಸಪ್ರೇಟ್ ಕಂಪಾರ್ಟ್ಮೆಂಟ್ ಇಲ್ಲಿ ಇದ್ದಾಗ ಅದು ಮರಿ ಹಾಕಿದ್ಮೇಲೆ ಮರಿ ಅಲ್ಲೇ ಇರುತ್ತೆ, ಅದು ನೆಕ್ಕುತ್ತೆ. ಏನಾದ್ರು ಬೇರೆ ಬೇರೆ ಕುರಿ ಅದಕ್ಕೆ ಡಿಸ್ಟರ್ಬ್ ಮಾಡೋ ಟೈಮಲ್ಲಿ ಮರಿ ಹಾಕಿದಾಗ ನೆಕ್ಲಿಲ್ಲ ಅಂದ್ರೆ ಮಾತ್ರ ಅದು ಹಾಲಂತೂ ಕುಡ್ಸಕ್ ಹೋಗಲ್ಲ. ಯಾಕಂದ್ರೆ ನಂಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಆಮೇಲೆ ನಾನು ಇನ್ನೊಂದು ಇನ್ನೊಂದು ಕಂಪಾರ್ಟ್ಮೆಂಟ್ ಮಾಡ್ಕೊಂಡಿದ್ದು. ಆಮೇಲೆ ಈಗ 3 ತಿಂಗಳು ತುಂಬಿದ ಮರಿಗಳನ್ನ ಹಾಲು ಬಿಡಿಸ್ಬೇಕು, ಅದು ಸಪ್ರೇಟ್ ಕಂಪಾರ್ಟ್ಮೆಂಟ್ಗೆ ಹಾಕ್ಬೇಕು. ಆಮೇಲೆ ಒಂದು ಟಗರ್ ಕೈಲಿ ಕ್ರಾಸ್ ಆಗಿ ಹುಟ್ಟದ ಮರಿನ ಅಪ್ಪನ ಕೈಲಿ ಮತ್ತೆ ಕ್ರಾಸ್ ಮಾಡಂಗಿಲ್ಲ, ಬ್ರೀಡರ್ ಚೇಂಜ್ ಮಾಡಬೇಕು. ಅದಕ್ಕೆ ಏನ್ ಮಾಡ್ತೀವಿ, ಇನ್ನೊಂದು ಕಂಪಾರ್ಟ್ಮೆಂಟ್ ಮಾಡ್ಕೊಂಡ್ರೆ ಅದಕ್ಕೆ ನಾವು ಇನ್ನೊಂದು ಬ್ರೀಡರ್ ಬಿಡ್ತೀವಿ. ದೊಡ್ಡ ಕುರಿಗಳಿಗೆ ಒಂದು ಬ್ರೀಡರು, ಚಿಕ್ಕ ಕುರಿಗಳಿಗೆ ಒಂದು ಬ್ರೀಡರ್, ಆ ಥರ ಎರಡೆರಡು ಬ್ರೀಡರ್ ಮೇಂಟೈನ್ ಮಾಡಿದ್ರೆ ಮರಿಗಳು ಚೆನ್ನಾಗಿ ಇನ್ಲೈನ್ ಬ್ರೀಡಿಂಗ್ ಆಗೋದನ್ನ ಅವಾಯ್ಡ್ ಮಾಡಬೇಕು ನಾವು. ಸರ್, ಈಗ ಕುರಿ ಸಾಗಾಣಿಕೆಯಲ್ಲಿ ಲಾಭ ಇದೆಯಾ ಇಲ್ವಾ ಅಂತ ಸುಮಾರು ಜನ ನನ್ನ ಕ್ವಶನ್ ಮಾಡ್ತಾ ಇದ್ರು. ನನ್ನ ಅಭಿಪ್ರಾಯ ಹೇಳೋದಾದ್ರೆ ನನಗೆ ಲಾಭ ಇದೆ. ಕುರಿಲ್ ಸಾಗೋದ್ರಲ್ಲಿ ಇರೋ ಅಂತ ಲಾಭ ಇನ್ನೊಂದಿಲ್ಲ. ಏನಕ್ಕಂದ್ರೆ ಬ್ರೀಡ್ ಸೆಲೆಕ್ಷನ್ ಮಾಡಬೇಕು. ಕುರಿಗಳ ರೇಟು ಅವ್ರಿಗೆ ಗೊತ್ತಿರುತ್ತೆ. ಡಾರ್ಫರ್ ಅಂದ್ರೆ ಡಾರ್ಫರ್ ಕ್ರಾಸ್ಗಳ ರೇಟ್ ಅವ್ರಿಗೆ ಗೊತ್ತಿರುತ್ತೆ ಜನಗಳಿಗೆ. ಏನಕ್ಕಂದ್ರೆ ಪ್ಯೂರ್ ಎಲ್ಲ ಬಂದು 4 ಲಕ್ಷ 5 ಲಕ್ಷ ಆ ರೇಂಜಲ್ಲಿ ಇರ್ತವೆ, 3 ಲಕ್ಷದಿಂದ ಸ್ಟಾರ್ಟ್ ಆಗೋದು. ಅಂದ್ರೆ ಈ ಕ್ರಾಸ್ ಬ್ರೀಡ್ಗಳೆಲ್ಲ 20,000 ರೂಪಾಯಿಂದ ಶುರು. ಕ್ರಾಸ್ ಬ್ರೀಡ್ ಅಂದ್ರೆ 20,000 ರೂಪಾಯಿನ ಶುರು. ಯಾಕಂದ್ರೆ ಡಾರ್ಫರ್ಗಳು ಕ್ರಾಸ್ ಆಗಿರೋದ್ರಿಂದ 20,000 ರೂಪಾಯಿ ಶುರು ಆದ್ರೆ F1 ಎಲ್ಲ ಇನ್ನು ರೇಟ್ಗಳು ತರಾವರಿ ಹೋಗ್ತಾ ಇರುತ್ತೆ. ನನ್ನ ಅಭಿಪ್ರಾಯ ಹೇಳೋದಾದರೆ ಇನ್ವೆಸ್ಟ್ಮೆಂಟು ಮಾಡೋಕ್ಕಾದರೆ ಪ್ಯೂರ್ಗೆ ಹೋಗಿ, ಇಲ್ಲ ಅಂದರೆ ಜನ್ರೇಷನ್ನ ಕಂಡು ಮಾಡ್ತಾ ಮಾಡ್ತಾ ಅದರಲ್ಲೇ ಲಾಭ ತಗೊಂಡು ಆಮೇಲೆ ಪ್ಯೂರ್ಗೆ ಹೋಗಿ ಅಂತ ಹೇಳಕ್ ಮಾಡ್ತೀನಿ. ನಮ್ಮ ಡ್ಯಾಡಿಗೆ ನಾವು thanks ಹೇಳಬೇಕು, ಯಾಕಂದರೆ ನಮಗೊಂದು ಸ್ವಲ್ಪ ಸಪೋರ್ಟ್ ಮಾಡಿ ದುಡ್ಡು ಗಿಡ್ಡಲ್ಲೆಲ್ಲ ಸಪೋರ್ಟ್ ಮಾಡಿ ಮಾಡಿಕೊಟ್ಟಿದ್ದಾರೆ. ಸಣ್ಣ ಪ್ರಮಾಣದಲ್ಲಿ ಶುರು ಮಾಡಿ, ಏನಕ್ಕೆಂದರೆ ಮಟನ್ ರೇಟು ದಿನ ದಿನ ಜಾಸ್ತಿ ಆಗುತ್ತೆ ಹೊರತು ಯಾವತ್ತೂ ಕಮ್ಮಿ ಆಗಲ್ಲ. ಈಗ ಗುಡ್ ಕ್ವಾಲಿಟಿ ಮಟನ್ ಇದ್ದಾಗ ಅದಕ್ಕೆ ಇನ್ನೂ ಬೇರೆ ಬೆಲೆ ಇರುತ್ತೆ ಅನ್ನೋದ್ರಿಂದ ನಾವು ಹೇಳೋದೇನೆಂದರೆ ಕುರಿ ಸಾಕಾಣಿಕೆ ಮಾಡಿ ಯೂತ್ಗಳು ಮಾಡ್ಬೋದು. ಏನಕ್ಕಂದ್ರೆ ವ್ಯಾಕ್ಸಿನೇಷನ್ ಒಂದು ಕರೆಕ್ಟಾಗಿ ಮಾಡಿಸ್ಕೊಂಡ್ರೆ ಕುರಿಲಿ ಏನೂ ತೊಂದರೆ ಇಲ್ಲ, ಮೇವು ಹಾಕೋದು ಬಿಟ್ರೆ ಇನ್ನೇನು ತೊಂದರೆ ಇಲ್ಲ. ಟೈಮ್ ಟು ಟೈಮ್ ಈ ಗೌರ್ಮೆಂಟ್ ಡಾಕ್ಟ್ರನ್ನ ಪರಿಚಯ ಮಾಡ್ಕೊಂಡ್ರೆ ಅವರು ಟೈಮ್ ಟು ಟೈಮ್ ಏನು ವ್ಯಾಕ್ಸಿನ್ ಹಾಕಬೇಕು ಹಾಕ್ಬಿಟ್ಟು ಹೋಯ್ತಾರೆ. ಈಗ ಕುರಿ ಒಂಥರ ATM ಇದ್ದಂಗೆ ಸರ್. ಇವತ್ತು ದುಡ್ಡು ಬೇಕು ಅಂದ್ರೆ ಇವತ್ತು ಮಾರಿದ್ರೆ ಇವತ್ತು ದುಡ್ಡು ಸಿಗುತ್ತೆ. ಈಗ ಬೇರೆ ವ್ಯವಹಾರಗಳು ಆ ಥರ ಅಲ್ಲ, ನಮ್ಗೆ ಬೇಕು ಅಂದಾಗ ದುಡ್ಡು ಸಿಗಲ್ಲ, ಕಾಯಬೇಕು, ವೆಯ್ಟ್ ಮಾಡಬೇಕು. ಕುರಿ ಬಿಸ್ನೆಸ್ ಹಂಗಲ್ಲ, ನಾವು ಮಾರ್ತೀವಿ ಅಂದ ತಕ್ಷಣ ತಗೊಳಕ್ ರೆಡಿ ಇರ್ತಾರೆ ಸರ್. ಈ ಶೆಡ್ ಬಗ್ಗೆ ಹೇಳ್ಬೇಕು ಅಂದ್ರೆ ನಮ್ಮ ಲೋಕಲ್ ಕಾರ್ಪೆಂಟ್ರ್ ಕೈಲೇ ಮಾಡಿಸ್ಕೊಂಡಿದ್ದು, ಸ್ವಲ್ಪ ಮೊಬೈಲಲ್ಲಿ ತೋರಿಸ್ಬಿಟ್ಟು. ಏನಕ್ಕಂದ್ರೆ ಈಗ ಆಚೆ ಹೆಂಗೆ ಕರ್ಸ್ಬೇಕಂದ್ರೆ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು. ಈಗ ನಾವು ಶುರು ಮಾಡೋದು ಒಂದು ರೇಂಜಲ್ಲಿ ಶುರು ಮಾಡಬೇಕಾಗಿರೋದ್ರಿಂದ ನಮ್ಮ ಲೋಕಲ್ ಕಾರ್ಪೆಂಟ್ರ್ ಕೈಲೇ ಮ್ಯಾಟ್ ಹಾಕ್ಸ್ಕೊಂಡು ಅವ್ರಿಗೊಂದು ಸ್ವಲ್ಪ ಪ್ಲ್ಯಾನ್ ಕೊಟ್ಟು ಅವರೇ ನಮ್ಮ ಲೋಕಲ್ ಕಾರ್ಪೆಂಟ್ರೇ ಮಾಡಿರೋದು. ಶೆಡ್ಡು ನಾವು ಒಂದೇ ಸತಿ ದೊಡ್ಡದು ಮಾಡಲಿಲ್ಲ, ಕ್ರಮೇಣ ಇಂಪ್ರೂವ್ ಮಾಡಿರೋದ್ರಿಂದ ಈಗ ಫಸ್ಟು ರಿಪರಲ್ಲಿ ಮಾಡಿಸ್ತೋ, ಆಮೇಲೆ ಮ್ಯಾಟಲ್ಲಿ ಮಾಡಿಸ್ತೋ, ಆ ಥರ ನಾವು ಸ್ಟೆಪ್ ಬೈ ಸ್ಟೆಪ್ ಮುಂದೆ ಬಂದಿರೋದು ಸರ್. ಒಂದೇ ಸತಿ ಏನು ದೊಡ್ಡದಾಗಿ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ. ಆಮೇಲೆ ನಾನು ಕುರಿ ಸಾಗಾಣಿಕೆನ ಸಿಂಪಲಾಗಿ ಮಾಡಿದ್ದೀನಿ. ಏನಂದ್ರೆ 10ರಿಂದ ಈಗ 50 ಮಾಡ್ಕೊಂಡು ಮಾರ್ತಾ ಇದ್ದೀನಿ. ಏನಂದ್ರೆ ಜನಗಳು ಏನು ಮಾಡ್ತಾರೆ, ನಾನು ದೊಡ್ಡ ಫಾರ್ಮ್ ಮಾಡಬೇಕು ಅಂತ ಟೈಮ್ ತಗೊಂಡಾಗ ಒಂದು ಕುರಿನೂ ಮಾರ್ದೋದ್ರೆ ಅವ್ರಿಗೆ ಲಾಭ ಕಮ್ಮಿ ಇರುತ್ತೆ. ಏನಕ್ಕಂದ್ರೆ ಟರ್ನ್ ಓವರ್ ಆಗ್ತಾ ಇರಬೇಕು, ಅದರಿಂದನೂ ಬರ್ತಾ ಇರಬೇಕು, ಅದ್ರ ದುಡ್ಡಲ್ಲೇ ಕ್ರಮೇಣ ಇಂಪ್ರೂವ್ ಮಾಡಬೇಕು ಹೊರತು ನಮ್ಮ ದುಡ್ಡು ಇನ್ವೆಸ್ಟ್ ಮಾಡ್ತಾ ಹೋಗೋಕ್ಕಾಗಲ್ಲ. ಏನಕ್ಕಂದ್ರೆ ನಾನು ಒಂದಷ್ಟು ಕುರಿಗೆ ದುಡ್ಡು ಹಾಕಿದ್ಮೇಲೆ ಅದ್ರ ದುಡ್ಡಲ್ಲೇ ಕ್ರಮೇಣ ನಾನು ಇಂಪ್ರೂವ್ ಮಾಡಿರೋದೇ ಹೊರತು ನಾನು ನನ್ನ ಸ್ವಂತ ದುಡ್ಡು ಜಾಸ್ತಿ ಇನ್ವೆಸ್ಟ್ ಮಾಡಕ್ಕೆ ಹೋಗಿಲ್ಲ. ಮಾಡಿದೀವಿ, ಯಾಕಂದ್ರೆ ಪ್ಯೂರ್ ಡಾರ್ಫರ್ ಅಂದಮೇಲೆ ತುಂಬ ದುಡ್ಡು ಖರ್ಚಾಗುತ್ತೆ, ಅದಕ್ಕೆಲ್ಲ ಖರ್ಚು ಮಾಡಿದೀವಿ, ಅದ್ರ ದುಡ್ಡು ಬಂದಿದೆ ನಮಗೆ ಸುಮಾರು. ಅದರಿಂದ ಇಂಪ್ರೂವ್ಮೆಂಟ್ ಮಾಡ್ತಾ ಹೋಗಿದೀವಿ. ಇನ್ನು ಮುಂದಕ್ಕೂ ದೊಡ್ಡದು ಮಾಡೋ ಪ್ಲ್ಯಾನ್ ಇದೆ, ಮಾಡ್ತೀವಿ ಸರ್. ಕುರಿ ಸಾಗಾಣಿಕೆಯಲ್ಲಿ ಮರಿಗಳನ್ನ ಹೆಂಗೆ ಆಯ್ಕೆ ಮಾಡ್ಕೋಬೇಕು ಅಂದರೆ, ಈಗ ನಾಟಿ ಕುರಿ ತಗೋತೀನಿ ಅಂದ್ರೂ ಅದಕ್ಕೇನು ರೋಗ ರುಜಿನ ಏನು ಇರಬಾರ್ದು. ಆಮೇಲೆ ಈಗ ಒಂದೊಂದು ಫಾರಮ್ಗಳಲ್ಲಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿರ್ತಾರೆ, ಅಂಥ ಫಾರಮ್ಗಳಲ್ಲಿ ಪರ್ಚೇಸ್ ಮಾಡಿ. ಈಗ ಸಂತೆಗೆ ಹೋದ್ರೂ ಗೊತ್ತಿರೋರು ಕಟ್ಕೊಂಡೋಗಿ ಒಂದೊಂದ್ಸತಿ ಏಜ್ ಆಗಿರೋ ಕುರಿಗಳ್ನು ಕೊಟ್ಬಿಡ್ತಾರೆ. ನಿಮಗೆ ಗೊತ್ತಾಗಲ್ಲ ಅಂದರೆ ಗೊತ್ತಿರೋರು ಇರ್ತಾರೆ, ಏಜ್ ಆಗಿರೋರು ಒಬ್ಬೊಬ್ಬರು ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಅವ್ರಿಗೆ, ಅಂಥವ್ರು ಕರ್ಕೊಂಡೋಗಿ ಒಳ್ಳೊಳ್ಳೆ ಮರಿ ಪರ್ಚೇಸ್ ಮಾಡಿ. ಆಮೇಲೆ ಫಾರ್ಮ್ಗಳಲ್ಲಿ ಒಳ್ಳೊಳ್ಳೆ ಮರಿ ಸಿಗ್ತವೆ, ಅವರೆಲ್ಲ ವ್ಯಾಕ್ಸಿನೇಷನ್ ಕರೆಕ್ಟಾಗಿ ಮಾಡಿಸಿರ್ತಾರೆ. ಈಗ ಸಂತೆ ಮರಿಗಳಿಗೆ ಒಂದೊಂದು ಮಾಡಿಸಿರಲ್ಲ, ಅಂಥವನ್ನ ನೀವು ತಂದು ಮಾಡ್ಕೋಬೇಕು. ಆಮೇಲೆ ಮರಿ ತಗೊಳ್ಳೋರು ಡಾರ್ಫರ್ ಕೈಲಿ ಕ್ರಾಸ್ ಮಾಡಿಸ್ತೀನಿ ಅಂದರೆ ಫಸ್ಟ್ನೇ ಸೂಲ್ ತಗೊಳಕ್ಕೆ ಹೋಗಬೇಡಿ, ಎರಡನೇ ಸೂಲಿನ ತಗೊಳ್ಳಿ, ಏನು ತೊಂದರೆ ಆಗಲ್ಲ. ಅಂದರೆ ಮರಿ ತುಂಬ ಏಜ್ ಆಗಿರೋದು ಬೇಡ. ಏನಕ್ಕಂದರೆ ನೀವು ಈಗ ದುಡ್ಡು ಹಾಕ್ತೀರಿ, ಅದ್ರ ಕೈಲಿ ನೀವು ಒಂದಷ್ಟು ವರ್ಷ ಲಾಂಗ್ ಟೈಮ್ ಒಂದು 2 ವರ್ಷನಾದ್ರೂ ಇನ್ಕಮ್ ತಗೋಬೇಕು. ಈಗ ಸಡನ್ ಆಗಿ ನೀವು ಒಂದು ಈಗ ವಯಸ್ಸಾಗಿರೋ ಕುರಿ ತಂದ್ಬಿಟ್ಟು ಒಂದು ವರ್ಷಕ್ಕೆಲ್ಲ ಅದು ಏಜ್ ಮುಗ್ದೋದ್ರೆ ನೀವು ಹಾಕಿರೋ ದುಡ್ಡು ವೇಸ್ಟ್ ಆಗ್ಬಿಡುತ್ತೆ ಅನ್ನೋ ಕಾರಣದಿಂದ ನಾವೇನು ಹೇಳೋದು ಅಂದರೆ, ಮರಿ ಪರ್ಚೇಸ್ ಮಾಡಿರೋರು ಗೊತ್ತಿರೋರ್ನ ಕೇಳಿ ಮಾಡಿ ಪರ್ಚೇಸ್ ಮಾಡಿ ಅಂತ ನಾವು ಹೇಳೋದು ಸರ್. ಸರ್, ಸುಮಾರು ಜನ ನನ್ಗೆ ಹೇಳೋದೇನಂದ್ರೆ ಡಾರ್ಫರ್ ಕುರಿ ಅಂದರೆ ಎದ್ರುಕತ್ತಾರೆ, ಅದು ಎಷ್ಟೆಷ್ಟು ಮೇವು ತಿನ್ನುತ್ತೋ ಏನೋ ಏನೋ ಎತ್ತ ಅಂತ ಎದುರುಕತ್ತಾರೆ. ಅವ್ರು ಎದುರುಕೊಳ್ಳೋದೇನಿಲ್ಲ ಸರ್, ಹಾಕ ಮೇವು ಹಾಕ್ತಾರೆ, ಅದ್ರ ಮೇಲೆ ಒಂದು 2 kg ಜಾಸ್ತಿ ತಿನ್ಬೋದು ಅಷ್ಟೇ. 2 kg ಜಾಸ್ತಿ ತಿಂದರೆ ಅದೇನು ನಮ್ಗೇನು ಲಾಸ್ ಆಗಲ್ಲ, ಯಾಕಂದ್ರೆ ಮಟನ್ ಇನ್ಕ್ರೀಸ್ ಜಾಸ್ತಿ ಆಗಿರುತ್ತೆ. ಈಗ ನಾಟಿ ಕುರಿ ಏನು ಮೇವು ತಿನ್ನೋದ್ ತಕ್ಕಂಗೆ ಡೆವಲಪ್ಮೆಂಟ್ ಆಗಲ್ಲ, ಇದು ಏನು ಮೇವು ತಿನ್ನುತ್ತೆ ಅದಕ್ಕೆ ಪಕ್ಕ ಡೆವಲಪ್ಮೆಂಟ್ ಆಗಿ ನಮ್ಗೆ ರಿಸಲ್ಟ್ ಕೊಡುತ್ತೆ. ಡಾರ್ಫರ್ ಕುರಿ ಹೆಂಗೆ ಮಾಡಬೇಕು ಅಂದ್ರೆ ಸರ್, ಬ್ರೀಡರ್ಗಳು ಒಳ್ಳೆ ಮರಿ ನೋಡಿ ಸ್ಟ್ರಕ್ಚರ್ ಇರೋದು ನೋಡಿ ತಗೊಬರ್ತೀವಿ, ತಂದ್ಬಿಟ್ಟು ಏನು ಮಾಡ್ತೀವಿ, ಅದ್ರ ಕೈಲಿ ಕ್ರಾಸ್ ಮಾಡಿಸ್ತಾ ಇರ್ತೀವಿ. ಆಮೇಲೆ ಬ್ಲಡ್ ಲೈನ್ ಚೇಂಜ್ ಮಾಡಬೇಕಾಗುತ್ತೆ ಒಂದ್ 2 ವರ್ಷಕ್ಕೊಂದ್ಸತಿ, ಯಾಕಂದ್ರೆ ಅಪ್ಪನ ಕೈಲಿ ಮಕ್ಕಳು ಮಾಡ್ಸೋಕ್ಕಾಗಲ್ಲ ಅನ್ನೋ ಕಾರಣದಿಂದ ಏನಂದ್ರೆ ಫಾರ್ಮ್ ಡೆವಲಪ್ ಮಾಡೋರು 2 ಟಗರು ಇದ್ರೆ ಏನ್ ಮಾಡ್ತಾರೆ, ಮಕ್ಕಳಿಗೆ ಬೇರೆ, ಅಪ್ಪನಿಗೆ ಇದಕ್ಕೆ ಬೇರೆ, ಅಮ್ಮಂದ್ರಿಗೆ ಬೇರೆ ಟಗರು ಇಟ್ಕೋತಾರೆ. ಅಂದ್ರೆ ಒಬ್ಬೊಬ್ರು ಏನ್ ಮಾಡ್ತಾರೆ, ಈಗ ಒಂದೇ ಟಗರಲ್ಲಿ ಎಲ್ಲ ಮೇಂಟೈನ್ ಮಾಡೋರು ಏನ್ ಮಾಡ್ತಾರೆ, ಈಗ ಒಬ್ಬೊಬ್ರು ರೆಡಿ ಟು ಕ್ರಾಸ್ ಇರೋ ಮರಿಗಳನ್ನ ಹುಡುಕ್ತಾ ಇರ್ತಾರೆ. ಈಗ ಹೋದ ತಕ್ಷಣ ನಾವು ಬ್ರೀಡಿಂಗು ಚಿಕ್ಕ ಮರಿನ ಸಾಕಾಗಲ್ಲಪ್ಪ, ನನ್ಗೆ ರೆಡಿ ಇರಬೇಕು ಟಗರು ಅನ್ನೋರು ಹುಡುಕ್ತಾ ಇರ್ತಾರೆ. ಅಂಥವ್ರಿಗೆ ಕೊಟ್ಬಿಟ್ಟು ಏನ್ ಮಾಡ್ತೀವಿ ನಾವು ಇನ್ನೊಂದು ಟಗರನ್ನ ಪರ್ಚೇಸ್ ಮಾಡ್ತೀವಿ ಸರ್. ಸರ್, ಇದು ಬಂದು ಈ ಬ್ಲ್ಯಾಕ್ ಹೆಡ್ ಬಂದು ಪ್ಯೂರ್ ಡಾರ್ಫರ್ ಫೀಮೇಲು, ಯಾರು ಕೊಡಕ್ ಹೋಗಲ್ಲ, ನಮ್ಮ ಹತ್ರ ಇದೆ ಮರಿ. ಯಾಕಂದ್ರೆ ಅದರಿಂದ ನಾವು ಫ್ಯೂಚರಲ್ಲಿ ಡೆವಲಪ್ಮೆಂಟ್ ಮಾಡಬೇಕಾಗಿರೋ ಕಾರಣದಿಂದ ಈಗ ಒಬ್ಬೊಬ್ರು ಬಂದ ಪ್ಯೂರ್ ಕೇಳ್ತಾರೆ, ಬರೀ ಜನ್ರೇಷನ್ ಇದ್ರೆ ಆಗಲ್ಲ, ಪ್ಯೂರು ಇಟ್ಟಿರ್ಬೇಕು ಅನ್ನೋ ಕಾರಣದಿಂದ ಫೀಮೇಲ್ ಪರ್ಚೇಸ್ ಮಾಡಿದೀವಿ. ಅಂದ್ರೆ ಇವೆಲ್ಲ 3 ಲಕ್ಷ 3 ಚಿಲ್ಲರೆ ಲಕ್ಷ ಆಗ್ತವೆ. ಏನು ಟಗರು 3 ಲಕ್ಷ ಚಿಲ್ಲರೆ ಆಗುತ್ತೆ, ಇವೆಲ್ಲ 3 ಲಕ್ಷ 4 ಲಕ್ಷ ಆ ರೇಂಜಲ್ಲಿ ಹೋಗ್ತಾ ಇರ್ತವೆ. ನಾವು ನೋಡಿ ತಗೋ ಬಂದಿದ್ದೀವಿ. ಅಂದ್ರಿಂದ ನಮ್ಮ ಹತ್ರ ಫೀಮೇಲ್ಸು ಸಿಗುತ್ತೆ, ಅಲ್ಲೆಲ್ಲ ಮರಿಗಳು ಬಂದಿದ್ದಾವೆ. ಆದ್ರಿಂದ ಮರಿಗಳು ನಮ್ಮ ಹತ್ರ ಪ್ಯೂರು ಸಿಗುತ್ತೆ, ಜನ್ರೇಷನ್ನು ಸಿಗುತ್ತೆ, F1 F2 F3 ಆ ಥರ ಜನ್ರೇಷನ್ಗಳು ಸಿಗುತ್ತೆ, ಎಲ್ಲ ಥರ ಮರಿಗಳು ಸಿಗುತ್ತೆ ಸರ್ ನಮ್ಮ ಹತ್ರ. ಮಾರ್ಕೆಟಿಂಗ್ ಅಂದ್ರೆ ಏನಂದ್ರೆ, ಈಗ ನಮ್ಮದು ಡಾರ್ಫರಲ್ಲಿ ನಾನು ಒಂದಿನ ಯಾರಿಗೂ ತಗೊಳ್ಳಿ ಅಂತ ಹೇಳಿಲ್ಲ, ಅವ್ರಾಗ ಅವರೇ ಕಾಲ್ ಮಾಡ್ತಾರೆ, ಮರಿ ಇದೆಯಾ ಅಂತ ಕೇಳ್ತಾರೆ, ಬುಕ್ ಮಾಡ್ಕೋತಾರೆ. ನನ್ನ ಹತ್ರ ಬುಕ್ ಮಾಡ್ಕೊಂಡ್ಮೇಲೂ ನಾನು 2 ತಿಂಗಳು 3 ತಿಂಗಳು ಟೈಮ್ ತಗೊಂಡೇ ಕೊಡೋದು ಮರಿಗಳನ್ನ, ಏನು ಸಡನ್ನಾಗಿ ತಗೊಂಡೋಗಿ ಅನ್ನೋಕ್ಕಾಗಲ್ಲ. ಬುಕ್ ಮಾಡ್ಕೋತೀವಿ, ಯಾವ ಮರಿ ಬೇಕೋ ಅವರು ಫಸ್ಟೇ ಬಂದು ಅಡ್ವಾನ್ಸ್ ಕೊಟ್ಬಿಟ್ಟು ಹೋಗ್ತಾರೆ. ಆಮೇಲೆ ಬುಕ್ ಮಾಡ್ಕೊಂಡು ಅವ್ರಿಗೆ ಮರಿನ ಅವ್ರ ಟೈಮ್ಗೆ ನಾವೇ ಕಾಲ್ ಮಾಡ್ತೀವಿ, ಇಲ್ಲ ಅವರೇ ಕಾಲ್ ಮಾಡ್ಬಿಟ್ಟು ಬಂದು ತಗೊಂಡು ಹೋಗ್ತಾರೆ ಸರ್.